ಅತ್ಯಂತ ಉಲ್ಲಾಸಭರಿತ ಮತ್ತು ಚೇತೋಹಾರಿ ವ್ಯಕ್ತಿತ್ವ ಈ ಸ್ಯಾಜಿಟೇರಿಯನ್ ಮಹಿಳೆಯದ್ದು. ಎಲ್ಲದರಲ್ಲೂ ಅತ್ಯಂತ ಆಸಕ್ತಿ ಮತ್ತು ಕುತೂಹಲ ಹೊಂದಿರುವ ಈಕೆ ಸದಾ ಕ್ರಿಯಾಶೀಲಳಾಗಿರುತ್ತಾಳೆ. ಸದಾ ಚಟುವಟಿಕೆಯ ಚಿಲುಮೆಯಾದ ಈಕೆಯನ್ನು ಬೇರೆ ಸನ್ಸೈನ್ನವರು ಒಂದಷ್ಟು ಆಸಕ್ತಿಯಿಂದಲೇ ನೋಡಬಹುದು. ಇವಳನ್ನು ಕಟ್ಟಿಹಾಕುವುದು ಸುಲಭವಲ್ಲ ಎಂಬ ನಿರ್ಧಾರಕ್ಕೆ ಬರುವ ಇತರರು ಈ Sagittarius ನಾರಿಯ ವಿಶೇಷತೆಯನ್ನು ಅರಿಯುವಲ್ಲಿ ಕೊಂಚ ವಿಫಲರಾಗುವುದು ಸಹಜ. ಕೂತಲ್ಲಿ ಕೂರುವುದಿಲ್ಲ, ನಿಂತಲ್ಲಿ ನಿಲ್ಲುವುದಿಲ್ಲ ಎಂಬ ಮಟ್ಟಕ್ಕೆ ತಮಾಷೆಗೆ ಒಳಪಡುವ ಈಕೆ ಸ್ವತಂತ್ರ ಮನಸ್ಸಿನ ಪಾತ್ರಗಿತ್ತಿಯಂತೆ ವ್ಯವಹರಿಸುತ್ತಾಳೆ. ಮುಕ್ತತೆ, ವಿಹಾರ ಮತ್ತು ಪಯಣ ಇವೆಲ್ಲ ಈಕೆಗೆ ಬಹಳ ಪ್ರೀತಿಯ ವಿಷಯಗಳು ಮತ್ತು ಈಕೆ ತನ್ನ ಜೀವನವನ್ನು ಇದೇ ರೀತಿ ಕಟ್ಟಿಕೊಳ್ಳಲು ಬಯಸುತ್ತಾಳೆ. ತನ್ನ ಆಸಕ್ತಿಯ ವಿಷಯಗಳಿಗೆ ಮತ್ತು ವ್ಯಕ್ತಿಗಳಿಗೆ ಸಮಯವನ್ನು ಮತ್ತು ಗಮನವನ್ನು ಬೇಕಾದಷ್ಟು ನೀಡಲು ಹಿಂದೇಟು ಹಾಕದ ಈ ಕನ್ಯಾಮಣಿ ತನ್ನ ಪ್ರೀತಿ ಪಾತ್ರರ ಕಣ್ಮಣಿ ಕೂಡ. ಹಾಗೆ ಬೇಗ ತಾಳ್ಮೆ ಕಳೆದುಕೊಳ್ಳುವ ಈಕೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಲು ಅನೇಕ ಬಾರಿ ಹೆಣಗಾಡುತ್ತಾಳೆ. ಜೀವನವನ್ನು ಆಶಾದಾಯಕವಾಗಿ ನೋಡುವ ಈ ಸ್ಯಾಜಿಟೇರಿಯನ್ ಬಹುತೇಕರಿಗೆ ಒಬ್ಬ ಬೇಜವಾಬ್ದಾರಿಯ ವ್ಯಕ್ತಿಯಂತೆ ಕಾಣಬಹುದು. ಬಹಳ ಬೇಗ ನಂಬುವ, ಬೇಗನೆ ವಾಗ್ದಾನ ನೀಡಿಬಿಡುವ ಮತ್ತು ಕೊಂಚ ಒರಟಾಗಿ ಕೂಡ ಈ ಮಹಿಳೆ ಕಂಡುಬರಬಹುದು. ಆದರೆ ಸುಲಭವಾಗಿ ನಗಬಲ್ಲ ಮತ್ತು ಅಪರಿಮಿತ ಹಾಸ್ಯ ಪ್ರಜ್ಞೆಯುಳ್ಳ ಇವಳು ಜನರಿಗೆ ಪ್ರೀತಿಪಾತ್ರಳಾಗುತ್ತಾಳೆ ಕೂಡ. ಒಂದು ಮಟ್ಟಕ್ಕೆ ಓರ್ವ ತತ್ವಜ್ಞಾನಿಯಂತೆ ವರ್ತಿಸುತ್ತಾಳೆ. ಆದರೆ ಹಾಗೆ ತನ್ನ ಜೀವನವನ್ನು ಗೊಂದಲಮಯವನ್ನಾಗಿಸಿ ಹಾಸ್ಯಾಸ್ಪದವಾಗಿ ಬಿಡಬಹುದು. ತನಗೆ ಇಷ್ಟದ ವೃತ್ತಿಗಳಲ್ಲಿ ಮುಳುಗಿ ಬಿಡಬಹುದಾದ ಈ ಸ್ತ್ರೀ ಯಾವುದೇ ವೃತ್ತಿಗೂ ಸೈ ಎಂದು ಬಿಡುತ್ತಾಳೆ. ಈಕೆಯ ಮೇಲೆ ಅವಲಂಬಿತವಾಗುವುದು ಕಷ್ಟ ಎಂದು ಗೊತ್ತಿದ್ದರೂ ಕೊಟ್ಟ ಕೆಲಸವನ್ನು ಹೇಗಾದರೂ ಮಾಡಿ ಪೂರ್ಣಗೊಳಿಸುವ ಜಾಯಮಾನ ಇವಳದು ಎಂಬುದನ್ನು ಮರೆಯುವಂತಿಲ್ಲ. ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಎನ್ನುವುದು ಗೊತ್ತಿಲ್ಲದ ಈಕೆ ತನಗೆ ಗೊತ್ತಿಲ್ಲದ ಕೆಲಸಗಳನ್ನೂ ಕೈಗೆತ್ತಿಕೊಂಡು ಮುಗ್ಗರಿಸುವ ಸಾಧ್ಯತೆಯಿದೆ. ಉತ್ತಮ ತಾಯಿಯಾಗಿ, ಪ್ರಿಯ ಸಖಿಯಾಗಿ ಕೌಟುಂಬಿಕ ಜೀವನವನ್ನು ನಡೆಸಲು ಸನ್ನದ್ಧಳಾಗಿರುವ ಸ್ಯಾಜಿಟೇರಿಯನ್ ಮಹಿಳೆ ಸಂಬಂಧಗಳ ವಿಷಯದಲ್ಲಿ ಒಂದಷ್ಟು ಅಸ್ಥಿರಳಾಗಿಯೇ ಇರುತ್ತಾಳೆ. ಈಕೆ ಅಷ್ಟು ಸುಲಭವಾಗಿ ಯಾರಿಗೂ ಜೋತು ಬೀಳುವವಳಲ್ಲವಾದ್ದರಿಂದ ಈಕೆ ಒಂದು ನಿರ್ದಿಷ್ಟ ಅಥವಾ ಖಾಯಂ ಅನ್ನಿಸುವ ಪ್ರೇಮಪಾಶಕ್ಕೆ ಬೀಳುವುದು ವಿರಳ. ಆದರೂ ಪ್ರೇಮದಲ್ಲಿ ಒಂದು ರೀತಿಯ ಸಿನಿಮೀಯ ರೀತಿಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ಳುವ ಈಕೆ ಪ್ರೇಮಿಗಿಂತ ಒಬ್ಬ ನಿಜವಾದ ಸಂಗಾತಿಯನ್ನು ಹುಡುಕಿಕೊಳ್ಳುತ್ತಾಳೆ. ಆದರೂ ಈಕೆ ಒಂದಷ್ಟು ಗಾಂಭೀರ್ಯವನ್ನು ಜೀವನದಲ್ಲಿ ತಂದುಕೊಂಡರೆ ಈಕೆಯ ಜೀವನದ ಅನೇಕ ಗೊಂದಲಗಳನ್ನು ಈಕೆಯೇ ಸರಿಪಡಿಸಿಕೊಳ್ಳಬಹುದು.